ಚಂದ್ರಗ್ರಹಣವೆಂದರೆ ಖಗೋಳದಲ್ಲಿ ಸಂಭವಿಸುವ ಒಂದು ಘಟನೆಯಾಗಿದೆ. ಇದು ನಾವು ಶಾಲಾ ಕಾಲೇಜುಗಳಲ್ಲಿ ಕಲಿತ ವಿಜ್ಞಾನದ ಸತ್ಯವಾಗಿದೆ. ಅದು ಏನು ನಾವು ಮತ್ತೆ ನೆನಪು ಮಾಡ್ಕೊಳ್ಳೋಣ. ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬಂದು ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುವುದರಿಂದ ಚಂದ್ರನು ತಾತ್ಕಾಲಿಕವಾಗಿ ಕತ್ತಲೆಯಾಗುತ್ತಾನೆ ಅಥವಾ ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ. ಇದನ್ನು ರಕ್ತಚಂದ್ರ ಎಂದು ಕರೆಯುತ್ತಾರೆ. ಚಂದ್ರಗ್ರಹಣ ಸಮಯದಲ್ಲಿ ಚಂದ್ರನು ಭೂಮಿಯ ನೆರಳಿನ ಮೂಲಕ ಚಲಿಸುತ್ತಾನೆ. ಈ ನೆರಳು ಎರಡು ಭಾಗಗಳನ್ನು ಹೊಂದಿರುತ್ತದೆ. ಒಂದು ಪೆನಾಂಬ್ರ, ಹೊರಗಿನ ತಿಳಿ ನೆರಳು. ಎರಡು ಅಂಬ್ರ, ಒಳಗಿನ ಗಾಢ ನೆರಳು. ಸಂಪೂರ್ಣ ಚಂದ್ರಗ್ರಹಣ. ಚಂದ್ರನು ಸಂಪೂರ್ಣವಾಗಿ ಅಂಬ್ರದೊಳಗೆ ಪ್ರವೇಶಿಸಿದಾಗ ಸೂರ್ಯನ ಬೆಳಕು ಭೂಮಿಯ ವಾತಾವರಣದ ಮೂಲಕ ಚೆದುರಿದ ಕಾರಣ ಚಂದ್ರನು ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ. ಭಾಗಶಃ ಚಂದ್ರಗ್ರಹಣ. ಚಂದ್ರನ ಒಂದು ಭಾಗ ಮಾತ್ರ ಅಂಬ್ರದೊಳಗೆ ಪ್ರವೇಶಿಸಿದಾಗ. ಪೆನಂಬ್ರ ಚಂದ್ರಗ್ರಹಣ. ಚಂದ್ರನು ಕೇವಲ ಪೆನಂಬ್ರದ ಮೂಲಕ ಹಾದು ಹೋಗುವಾಗ ಇದರಿಂದ ಚಂದ್ರನ ಬೆಳಕು ಸ್ವಲ್ಪ ಮಂದವಾಗುತ್ತದೆ. ಚಂದ್ರಗ್ರಹಣವನ್ನು ಕಣ್ಣಿಗೆ ಯಾವುದೇ ರಕ್ಷಣೆ ಇಲ್ಲದೆ ಸುರಕ್ಷಿತವಾಗಿ ನೋಡಬಹುದು. ಇದನ್ನು ಭೂಮಿಯ ರಾತ್ರಿಯ ಭಾಗದಲ್ಲಿ ಎಲ್ಲಿಯಾದರೂ ಚಂದ್ರನು ಗೋಚರಿಸುವ ಸ್ಥಳದಲ್ಲಿ ಆಕಾಶವು ಸ್ಪಷ್ಟವಾಗಿದ್ದರೆ ವೀಕ್ಷಿಸಬಹುದು. ಹಾಗಾಗಿ ನಾವು ಚಂದ್ರಗ್ರಹಣದ ಬಗ್ಗೆ ತಪ್ಪು ಮಾಹಿತಿಯನ್ನು ಹರಡುವುದು ಜನರ ಧಾರ್ಮಿಕ ಭಾವನೆಗಳನ್ನು ದುರ್ಬಳಕೆ ಮಾಡಿಕೊಳ್ಳುವ ಪ್ರಯತ್ನವಾಗಿರಬಹುದು. ಇದನ್ನು ತಡೆಗಟ್ಟಲು ವೈಜ್ಞಾನಿಕ ಜ್ಞಾನವನ್ನು ಜನರಿಗೆ ತಲುಪಿಸುವುದು ಮತ್ತು ಗ್ರಹಣದ ಬಗ್ಗೆ ತಿಳಿದಿರುವುದು ಮುಖ್ಯ. ಜನರು ತಮ್ಮ ವಿವೇಕವನ್ನು ಬಳಸಿ ಯಾವುದೇ ಮಾಹಿತಿಯನ್ನು ಪರಿಶೀಲಿಸದೆ ನಂಬದಿರುವುದು ಒಳಿತು. ಚಂದ್ರನಿಂದ ನಮಗೆ ಯಾವುದೇ ತೊಂದರೆ ಇಲ್ಲ. ಹಾಗಾಗಿ ಚಂದ್ರನ ಬಗ್ಗೆ ಭಾರತೀಯ ಕಾವ್ಯದಲ್ಲಿ ಅನೇಕ ಸುಂದರವಾದ ಸಾಲುಗಳಿವೆ. ವಿಶೇಷವಾಗಿ ಸಂಸ್ಕೃತ, ಹಿಂದಿ, ಉರ್ದು, ಕನ್ನಡ ಮತ್ತು ಇತರ ಭಾರತೀಯ ಭಾಷೆಗಳಲ್ಲಿ ಚಂದ್ರನನ್ನು ಸಾಮಾನ್ಯವಾಗಿ ಸೌಂದರ್ಯ, ಪ್ರೀತಿ, ಆಕಾಂಕ್ಷೆ ಮತ್ತು ಆಧ್ಯಾತ್ಮಿಕತೆಯ ಸಂಕೇತವಾಗಿ ಚಿತ್ರಿಸಲಾಗುತ್ತದೆ. ಅದರಲ್ಲಿನ ಕೆಲವು ಆಯ್ದ ಕವಿಯ ಸಾಲುಗಳು ನೋಡೋಣ. ಚಂದ್ರನನ್ನು ನೋಡಿದಾಗ ನಿನ್ನ ನೆನಪು ಬರುತ್ತದೆ, ಚಂದಿರನ ಚಂದ್ರಿಕೆಯು ಒಡನಾಟದಲ್ಲಿಯೂ ದೂರವಾಗುತ್ತಾನೆ. ನದಿಯ ಹೃದಯದ ಭಾಷೆಯನ್ನು ಯಾರೂ ಕೇಳಲಿಲ್ಲ, ತಿಳಿಯಲಿಲ್ಲ. ಜಲಪಾತದಿಂದ ಆರಂಭಿಸಿ ಸಮುದ್ರದಲ್ಲಿ ತನ್ನ ಕಥೆಯನ್ನು ಮುಗಿಸಿತು. ಚಂದಿರನ ಬೆಳಕಿನಲ್ಲಿ ರಾತ್ರಿಯ ರಾಗವು ಚಿಗುರುತ್ತದೆ, ಮೌನದ ಮಾತಿನಲ್ಲಿ ಮನಸ್ಸು ತೇಲುತ್ತದೆ. ಚಂದ್ರನ ಕಿರಣ ಕಾಡಿನೊಳಗೆ ತಂಪು ಚೆಲ್ಲಿತು, ನಕ್ಷತ್ರದೊಡನೆ ರಾಗವಾಡಿ ಹಾಡಿತು. ಚಂದಮಾಮ ಬಂದ ನಮ್ಮ ಮನೆಗೆ, ಬೆಳಕಿನ ರಾಗವ ತಂದನಯ್ಯ ತನಗೆ. ಚಂದ್ರನ ಕಂಗೊಳಿಸುವ ಕಿರಣದಂತೆ ನಿನ್ನ ನಗು, ಹೃದಯದೊಳಗೆ.
ಹರಡಿತು ಬೆಳದಿಂಗಳ ಬೆಳಕು. ಚಂದ್ರನಂತೆ ಕಾಂತಿಯಿಂದ ಕಂಗೊಳಿಸಿತು ರಾಜನ ಮುಖ, ಜಗವೆಲ್ಲವೂ ಆತನ ಆಳ್ವಿಕೆಯಲ್ಲಿ ಮಿನ್ನಿತು ಸುಖ. ನೋಡಿ, ಎಷ್ಟು ಸುಂದರವಾಗಿವೆ. ಇನ್ನು ಸಿನಿಮಾದ ಪ್ರೀತಿಯ ಹಾಡುಗಳೆಲ್ಲ ಚಂದ್ರನಿಲ್ಲದೆ ಮುಗಿಯೋದೇ ಇಲ್ಲ. ಇಂದ ಕೆಡುಕು ಆಗೋದಿದ್ರೆ ಚಂದ್ರನ ಬಗೆಗಿನ ಸಾಲುಗಳು ಹೀಗಿರ್ತಿದ್ವಲ್ವಾ? ಚಂದ್ರ ಬಂದನು ಹುಣ್ಣಿಮೆ ರಾತ್ರಿಯಲ್ಲಿ ಬಸುರಿಯ ಹೊಟ್ಟೆ ಸೇರಿದನು. ಚಂದ್ರ ಬಂದನು ಗ್ರಹಣ ಹಿಡಿಸಿ ಮನೆಯ ನೀರನ್ನು ಮಲಿನ ಮಾಡಿದನು. ಚಂದ್ರ ಬಂದನು ಬೆಳದಿಂಗಳಾಗಿ ಮನೆಯ ಶಾಂತಿ ಭಂಗ ಮಾಡಿದನು. ಹುಣ್ಣಿಮೆಯ ಚಂದ್ರ ಆರ್ಥಿಕ ಪರಿಸ್ಥಿತಿಯನ್ನು ಸರ್ವನಾಶ ಮಾಡಿದನು. ಹೀಗಿರ್ಬೇಕಿತ್ತಲ್ವೇ? ಆದರೆ ಯಾಕೆ ಹೀಗಿಲ್ಲ? ಯೋಚನೆ ಮಾಡಿ ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳಿ. ಹುಣ್ಣಿಮೆಯ ಚಂದ್ರ ಆಧ್ಯಾತ್ಮಿಕವಾಗಿ ಜ್ಞಾನದ ಸಂಕೇತವಾಗಿದೆ. ಉದಾಹರಣೆಗೆ ಅದರ ಆಧ್ಯಾತ್ಮಿಕ ಮಹತ್ವ: ಗೌತಮ ಬುದ್ಧರ ಜನನ ಮತ್ತು ಮಹಾಪರಿನಿರ್ವಾಣ ವೈಶಾಖ ತಿಂಗಳ ಹುಣ್ಣಿಮೆಯಂದು ಏಪ್ರಿಲ್ ಮತ್ತು ಮೇನಲ್ಲಿ ನಡೆಯಿತು. ಈ ದಿನವನ್ನು ವಿಶ್ವಾದ್ಯಂತ ಬುದ್ಧ ಪೂರ್ಣಿಮೆ, ವೈಸಾಕ್ ಅಥವಾ ಬುದ್ಧ ಜಯಂತಿ ಎಂದು ಆಚರಿಸಲಾಗುತ್ತದೆ. ಚಂದ್ರನ ಸಂಕೇತ: ಪೂರ್ಣ ಚಂದ್ರನ ಬೆಳಕು ಜ್ಞಾನೋದಯದ ಮನಸ್ಸನ್ನು ಸೂಚಿಸುತ್ತದೆ. ಇದು ನಾಲ್ಕು ಉದಾತ್ತ ಸತ್ಯಗಳಾದ ದುಃಖ, ದುಃಖದ ಕಾರಣ, ದುಃಖದ ನಿವೃತ್ತಿ ಮತ್ತು ಮಾರ್ಗ ಮತ್ತು ಅಷ್ಟಾಂಗಿಕ ಮಾರ್ಗವನ್ನು ಪ್ರತಿನಿಧಿಸುತ್ತದೆ. ಅನಿತ್ಯತೆ: ಚಂದ್ರನ ಬೆಳೆಯುವಿಕೆ ಮತ್ತು ಕ್ಷೀಣಿಸುವಿಕೆಯ ಅನಿತ್ಯತೆ ಅನಿಚ್ಚ ಎಂಬ ಧಮ್ಮದ ಮೂಲ ತತ್ವವನ್ನು ನೆನಪಿಸುತ್ತದೆ. ಜೀವನದ ಕ್ಷಣಿಕ ಸ್ವಭಾವದ ಬಗ್ಗೆ ಚಿಂತನೆಗೆ ಪ್ರೇರೇಪಿಸುತ್ತದೆ. ಆಸಾಳ್ಹ ಪೂಜೆ ಧಮ್ಮ ದಿನ ಆಷಾಢ ತಿಂಗಳ ಹುಣ್ಣಿಮೆಯಂದು ಜುಲೈ ಬುದ್ಧ ತನ್ನ ಮೊದಲ ಉಪದೇಶ ಧಮ್ಮಚಕ್ಕಪ್ಪವತ್ತನ ಸೂತ್ರವನ್ನು ಸಾರನಾಥದಲ್ಲಿ ಐದು ಶಿಷ್ಯರಿಗೆ ನೀಡಿದ ಸ್ಮರಣೆಯಾಗಿ ಆಚರಿಸಲಾಗುತ್ತದೆ. ಮಾಘ ಪೂಜೆ ಮಾಘ ತಿಂಗಳ ಹುಣ್ಣಿಮೆಯಂದು ಫೆಬ್ರವರಿ-ಮಾರ್ಚ್ ಬುದ್ಧನ 1250 ಶಿಷ್ಯರ ಸಮಾವೇಶವನ್ನು ಸ್ಮರಿಸಲಾಗುತ್ತದೆ. ಅಲ್ಲಿ ಅವರು ಓವಾದ ಪಾಟಿಮೊಕ್ಕ ಗಾಥೆಯನ್ನು ಉಪದೇಶಿಸಿದರು. ಮಧು ಪೂರ್ಣಿಮೆ ಭದ್ರಾ ತಿಂಗಳಲ್ಲಿ ಅಂದರೆ ಆಗಸ್ಟ್-ಸೆಪ್ಟೆಂಬರ್ ಕೆಲವು ಪ್ರದೇಶಗಳಲ್ಲಿ ಬಾಂಗ್ಲಾದೇಶ, ಥೈಲ್ಯಾಂಡ್ ಆಚರಿಸಲಾಗುತ್ತದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮೂಲಕ ತಿಳಿಸಬಹುದು.